ನಮಸ್ಕಾರ ಸ್ನೇಹಿತರೆ, ಟೆಕ್ ಬಾಂಡ್ ನೈಂಟಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು using date finding day in Excel. ಎಕ್ಸೆಲಲ್ಲಿ date use ಮಾಡಿಕೊಂಡು ಹೇಗೆ ಅದು ಯಾವ ದಿನ ಅನ್ನೋದನ್ನು ಕಂಡುಹಿಡಿಯೋದಂತ ಇದು ಮಾಡೋಣ. ಏನಿಲ್ಲ, ಸಿಂಪಲ್ಲಾಗಿ ನಾನು ಏನು ಮಾಡಿದ್ದೀನಿ, ಆಲ್ರೆಡಿ ಒಂದು ಡಾಟಾ ತೊಗೊಂಡಿದ್ದೀನಿ. ಎ ಕಲಮಲ್ಲಿ ಡೇಟ್ ಇದೆ, ಬಿ ಕಲಮಲ್ಲಿ ಡೇ ಅಂತಿದೆ. ಸೊ ಇಲ್ಲಿ ಆಲ್ರೆಡಿ ನಾವು ನೋಡ್ಬೋದು, ನಾವು ಒಂದು ಎಕ್ಸಾಂಪಲ್ ರೆಡಿ ಮಾಡಿದ್ದೀನಿ. ಸೊ ಈಗ ಹೆಂಗೆ ಇದನ್ನು ಫೈಂಡ್ ಔಟ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಇವಾಗ ಏನಂದರೆ ಡಿಲೀಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲೊಂದು ಡೇಟ್ ಇದೆ ಎಫ್ ಕಾಲಮಲ್ಲಿ ಫಿಫ್ತ್ ರೋದಲ್ಲಿ. ಸೊ ಇದು ಬಿದಲ್ಲಿ ಡೇ ಇದೆ. ಈಗ ಏನಿಲ್ಲ, ಸಿಂಪಲ್ ಒಂದು ಫಾರ್ಮುಲಾ ಇದೆ, ಅದನ್ನು ಟ್ರೈ ಮಾಡಿ. Is equal to hockey text ಅಂತ ಟೈಪ್ ಮಾಡಿ, ಬ್ರ್ಯಾಕೆಟ್ ಹಾಕಿ, ಇಲ್ಲಿ ಎಫ್ ಕಲಮು ಫಿಫ್ತ್ ರೋ ಯಾವುದಿದೆ ನಮ್ಮದು ಡೇಟ್ ಇದೆ. ಸೊ ಅದನ್ನು ತೊಗೊಳ್ಳಿ, ಕಾಮ ಕೊಡಿ, double quotes D D D D ತೊಗೊಳ್ಳಿ, ನಾಲ್ಕು ಸಲ ಡಿ ಕೊಡಿ, ನೆಕ್ಸ್ಟ್ ಡೇ ನಾಲ್ಕು ಸಲ ಆದ ಮೇಲೆ ನೆಕ್ಸ್ಟ್ ಡಬಲ್ ಕೋಟಾಸನ್ನು ಕ್ಲೋಸ್ ಮಾಡ್ಕೊಳ್ಳಿ, ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿ ಎಂಟರ್ ಮಾಡಿ. ಆಟೋಮೆಟಿಕ್ಕಾಗಿ ಅದು ಯಾವ ದಿನ ಅನ್ನೋದು ಗೊತ್ತಾಗುತ್ತೆ. ಅದನ್ನೇ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ಕೊಳ್ಳಿ. ಸೊ ಏನಾಗುತ್ತೆ, ಉಳಿದಿದ್ದು ಯಾವ ಡೇಟ್ ಯಾವ ದಿನ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಸಿಂಪಲ್ಲಾಗಿ is equal to text bracket F five comma, ಅಂದರೆ ಯಾವ ರೋ ಯಾವ ಕಲಮು ಮತ್ತು ಯಾವ ರೋ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಕಾಮ ಕೊಡಬೇಕು, ಡಬಲ್ ಕೋಟಾಸ್ ನಾಲ್ಕು ಸಲ ಡಿ ಮತ್ತು ಡಬಲ್ ಕೋಟಾಸ್ ಕ್ಲೋಸ್ ಮಾಡಿಕೊಂಡು ಬ್ರ್ಯಾಕೆಟ್ನ ಕ್ಲೋಸ್ ಮಾಡಿ ಎಂಟರ್ ಮಾಡಿದ್ರೆ ನಿಮಗೇನಾಗುತ್ತೆ, ಅದು ಯಾವ ದಿನ ಅನ್ನೋದು ಗೊತ್ತಾಗುತ್ತೆ. ಈ ರೀತಿ ಟ್ರಿಪ್ ಟಿಪ್ಸು ಟ್ರಿಕ್ಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವ್ಯೂ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದಗಳು.